ನಮ್ಮ ಹಿರಿಯ ಮುಖಂಡರಾದಂತ ನಂಜುಂಡಪ್ಪನವರೇ, ಮುನಿಸ್ವಾಮಿ ಅವರೇ, ಕೃಷ್ಣಮೂರ್ತಿ ಅವರೇ, ಮಾಡ್ತಾ ಇದ್ದೀವಿ. 26ನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಂತ ಹೇಳಿದ್ರೆ, ಇವತ್ತು ಈ ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಮಾನ್ಯ ಪ್ರಧಾನಮಂತ್ರಿಗಳು ಚುನಾವಣೆಗೆ ಮುಂಚಿತವಾಗಿ ಗ್ಯಾರಂಟಿ ಅಂತ ಹೇಳಿ ಈಗ ಬಿಜೆಪಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಾರೆ. ಏನದು ಮೋದಿ ಗ್ಯಾರಂಟಿ ಅಂದ್ರೆ, ನಿಮಗೆ ಹೇಳಿದ್ರು ನನ್ನ ತಾಯಂದಿರಿಗೆ, ನನ್ನ ಸಹೋದರಿಗೆ, ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಆ ಗ್ಯಾರಂಟಿ ಅನುಷ್ಠಾನ ಆಗಿದೆಯಾ? ಆ ಗ್ಯಾಸ್ ಸಿಲಿಂಡರ್ ಬೆಲೆ ಅನುಷ್ಠಾನ ಆಗಿದೆ. ಈ ಕರ್ನಾಟಕದ ತೆರಿಗೆ ಹಣವನ್ನ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ? ಕರ್ನಾಟಕಕ್ಕೆ ಎಷ್ಟು ಕೊಡ್ತಾ ಇದ್ದಾರೆ? ನಮ್ಮ ರಾಜ್ಯದ ಅಭಿವೃದ್ಧಿಗೆ ಎಷ್ಟು ಸಿಗ್ತಾ ಇದೆ? ಇವತ್ತು ನೀವೆಲ್ಲರಿಗೂ ಕೂಡ ಗೊತ್ತಿದೆ, ನಿಮಗೆ ಚೆನ್ನಾಗಿ ಗೊತ್ತು. ಮಾಡ್ಕೊಟ್ಟಿದ್ದಾರೆ ಅನ್ನೋದನ್ನ ತಾವು ಯೋಚನೆ ಮಾಡ್ಬೇಕು. ಬೆಂಗಳೂರಿನಲ್ಲಿ ಇಡೀ ದೇಶದಿಂದ ಬೆಂಗಳೂರಿಗೆ ಉದ್ಯೋಗ ಹುಡ್ಕೊಂಡು ಬರ್ತಾ ಇದ್ದೀರಿ. ನಿರುದ್ಯೋಗ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಿ. ಇದೆಲ್ಲದಕ್ಕೂ ಪರಿಹಾರ ಏನು ಅಂತ ಹೇಳಿದ್ರೆ, ನೀವು ಅಭಿವೃದ್ಧಿಗೆ ಹಣ ಬೇಕಾಗ್ತದೆ. ಈ ಅಭಿವೃದ್ಧಿಗೆ ಹಣ ಬೇಕು ಅಂತ ಹೇಳಿದ್ರೆ ನಮಗ್ ಬರ್ತಕ್ಕಂತ ತೆರಿಗೆಯಲ್ಲಿ 70% ಹಣವನ್ನ ಇವತ್ತು ಕಾಂಗ್ರೆಸ್ ಅವರೆಲ್ಲ ಇದರಲ್ಲಿ ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡು ಇಟ್ಬಿಟ್ಟಿದ್ದಾರೆ. ಆ ದುಡ್ಡೆಲ್ಲ ತಂದ್ಬಿಡ್ತೀನಿ, ಬಂದ್ಬಿಟ್ರೆ ಮೋದಿ ಗ್ಯಾರಂಟಿ ಇಟ್ಬಿಟ್ಟು ಪೂಜೆ ಮಾಡ್ಬೇಕಾ? ಗ್ಯಾಸ್ ಸಿಲಿಂಡರ್ ಇಟ್ಬಿಟ್ಟು ಪೂಜೆ ಮಾಡ್ಬೇಕಾ? ಯಾವ ಸಿಲಿಂಡರ್ ಇಟ್ಬಿಟ್ಟು ಪೂಜೆ ಮಾಡ್ಬೇಕು? ಈ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ಬೇಕು. ಯಾಕೆ ಕೇಳಿದ್ದೇನೆ ಅಂತ ಹೇಳಿದ್ರೆ, ಇವತ್ತು 24 ಲಕ್ಷ ಕೋಟಿ ಹಣವನ್ನ 10 ವರ್ಷಗಳಲ್ಲಿ ಕೇಂದ್ರಕ್ಕೆ ನಾವು ಕೊಟ್ಟಿದ್ದೇವೆ ಅಂದ್ರೆ, ಈ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆಯನ್ನ ಕಟ್ಟತಕ್ಕಂತ ರಾಜ್ಯಗಳಲ್ಲಿ.
ಕಾಂಗ್ರೆಸ್ ಪಕ್ಷ ನಡೆದಿರುವಂತ ಪಕ್ಷ 5 ಭರವಸೆಗಳನ್ನ ಏನು ನೀಡಿದ್ವಿ.